Belthangady ತಾಲೂಕಿನ ಅಲ್ಲಲ್ಲಿ ಗುಡ್ಡ ಕುಸಿತ ಆಗಿದೆ. ಗುಡ್ಡ ಕುಸಿತ ಆಗಿ ಹಲವಾರು ಮನೆಗಳ ಒಳಭಾಗಕ್ಕೆ ಗುಡ್ಡ ಬಂದಿರುವಂತದ್ದು ಕೂಡ ನೋಡಿದ್ದೇವೆ. ಇಲ್ಲಿ ಒಂದು ಕಾರಣಿಕ ನಡೆದಿದೆ. ಗುಡ್ಡ ನೇರವಾಗಿ ನೋಡಿದ್ರೆ ಆ ದೈವಸ್ಥಾನವನ್ನ ದೈವಸ್ಥಾನದ ಒಳಭಾಗಕ್ಕೆ ಬರಬೇಕಿತ್ತು. ಆದ್ರೆ ಗುಡ್ಡ ತನ್ನ ದಿಕ್ಕನ್ನ ಬದಲಾಯಿಸಿ ದೈವಸ್ಥಾನಕ್ಕೆ ಏನೂ ಆಗದಂತೆ ಆ ಗುಡ್ಡ ದಿಕ್ಕು ಬದಲಾಯಿಸಿರುವಂತಹ ಒಂದು ಅಚ್ಚರಿಯ ಘಟನೆ ನಡೆದಿರುವಂಥದ್ದು ತಾವೀಗ ನೋಡ್ತಾ ಇದ್ದೀರಿ. ಇದು ದೈವಸ್ಥಾನ ಕಲ್ಲುರ್ಟಿ ಮತ್ತು ಪಂಜುರ್ಲಿ ದೈವಗಳನ್ನ ಕುಕ್ಕಿಲ ಮನೆತನದವರು ಆರಾಧಿಸುವಂತಹ ದೈವಸ್ಥಾನ. ಈ ದೈವಸ್ಥಾನದ ಮೇಲ್ಭಾಗದಲ್ಲಿರುವಂತಹ ಗುಡ್ಡ ಕುಸಿದಿರುವಂಥದ್ದು. ಕುಸಿದು ನೇರವಾಗಿ ಬರುವುದಿದ್ರೆ ದೈವಸ್ಥಾನದ ಮೇಲ್ಭಾಗಕ್ಕೆ ಬರಬೇಕಿತ್ತು. ಆದರೆ ಅದೃಷ್ಟವಶಾತ್ ಇಡೀ ಗುಡ್ಡ ಮನೆ ಕಡೆಗೆ ತಿರುಗಿದೆ. ನೋಡಿ, ನಾವೀಗ ಅದೃಷ್ಟ ಯಾಕೆ ಅದೃಷ್ಟ ಅಂತ ಹೇಳಿದ್ರೆ ಮನೆಯವ್ರಿಗೆ ಏನೂ ಕೂಡ ತೊಂದರೆ ಆಗ್ಲಿಲ್ಲ. ಇಲ್ಲಿರ್ತಕ್ಕಂತಹ ಒಂದು ಮರ ನಿಮಗೆ ತೋರಿಸ್ತಾ ಇದ್ದೀವಿ. ಈ ಮರ ಇದ್ದಿದ್ದು ಈ ದೇವಸ್ಥಾನದ ಸಂಪೂರ್ಣ ಎಡಭಾಗದಲ್ಲಿ, ಅಂದ್ರೆ ಆ ಮೇಲ್ಭಾಗದಲ್ಲಿ ಆ, ಉಪ್ಪಳಿಗೆಯ ಮರ ಕಾಣ್ತಾ ಇದೆಯಲ್ಲ ನಿಮಗೆ, ಮೇಲ್ಭಾಗದಲ್ಲಿರುವಂತಹ ಉಪ್ಪಳಿಗೆಯ ಮರ. ಆ ಉಪ್ಪಳಿಗೆಯ ಮರದ ಭಾಗದಲ್ಲಿದ್ದಂತಹ ಉಪ್ಪಳಿಗೆಯ ಆ ಮರದ ಭಾಗದಲ್ಲಿದ್ದಂತಹ ಮರ ನೇರವಾಗಿ ಕುಸಿದು, ಅಂದ್ರೆ ಈ ಸ್ಥಳದಲ್ಲಿದ್ದಂತಹ ಮರ ಕುಸಿದು ಈ ದೇವಸ್ಥಾನವನ್ನ ತಪ್ಪಿಸಿ ಮನೆ ಕಡೆಗೆ, ಅಂದ್ರೆ ಮನೆಯ ಅಂಗಳದ ಕಡೆಗೆ ವಾಲಿತ್ತು. ಇದು ನಿಜಕ್ಕೂ ಅವರಿಗೆ ಮಾತ್ರ ಅಲ್ಲ, ಇಡೀ ಆ ದೈವಾರಾಧಕರಿಗೂ ಕೂಡ ಅಚ್ಚರಿ ಮತ್ತು ದೈವದ ಪವಾಡ ಅನ್ನುವಂತಹ ರೀತಿಯಲ್ಲಿ ನಂಬುವಂತಹ ವಿಷಯ. ನೋಡಿ, ದೈವಸ್ಥಾನದ ಎದುರು ಭಾಗವನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ, ಯಾವ ರೀತಿಯಾಗಿ ಗುಡ್ಡ ಬಂದಿದೆ ಅನ್ನುವಂಥದ್ದು. ಎರಡೂ ಭಾಗಕ್ಕೂ ನಾವು ರೆಕ್ಕೆದಲ್ಲಿ ಆ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಒಳಗಡೆ ಬಂದಂತಹ ಗುಡ್ಡವನ್ನು ಕೂಡ ನಿಮಗೆ ತೋರಿಸಿದ್ವಿ. ಅಲ್ಲೂ ಕೂಡ ಒಂದು ಪವಾಡ ಆಗಿತ್ತು. ಏನು ಅಂತಂದ್ರೆ ದೇವಸ್ಥಾನದ ಸುತ್ತು ಪೌಳಿಗೆ ಹಾನಿಯಾಗಿತ್ತೇ ವಿನಃ ಗರ್ಭಗುಡಿಗೆ ಏನಾಗಿರ್ಲಿಲ್ಲ. ಗರ್ಭಗುಡಿಯಲ್ಲಿ ಇವತ್ತು ಕೂಡ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಈಗ ಇಲ್ಲಿಯೂ ಕೂಡ ಅಷ್ಟೇ ನೋಡಿ, ಎರಡೂ ಕಡೆಗೆ ದೈವಸ್ಥಾನದ ಎಡಭಾಗ ಮತ್ತು ಬಲಭಾಗ ಮತ್ತು ಹಿಂಭಾಗ ಪೂರ್ತಿಯಾಗಿ ಗುಡ್ಡ ಆವರಿಸಿಕೊಂಡಿದ್ರು. ದೈವಸ್ಥಾನಕ್ಕೆ ಯಾವುದೇ ರೀತಿಯಂತಹ ಹಾನಿಯನ್ನ ಮಾಡಲಿಲ್ಲ ಅನ್ನುವಂಥದ್ದು. ಒಂದು ರೀತಿಯಲ್ಲಿ ಇಲ್ಲಿಯ ಜನರ ಹತ್ರ ಅಥವಾ ಇಲ್ಲಿಯ ಮನೆಯವರ ಹತ್ರ ಮಾತನಾಡಿಸಬೇಕು. ಅವರನ್ನ ಮಾತನಾಡಿಸುವ ಜೊತೆ ಜೊತೆಗೆ ಇಲ್ಲಿರ್ತಕ್ಕಂಥ ವಾಸ್ತವ ಪರಿಸ್ಥಿತಿಯನ್ನ ಕೂಡ ನಾವು ನಿಮಗೆ ವಿವರಿಸ್ತಾ ಹೋಗ್ತೀವಿ. ಇಲ್ಲಿ ಇದರ ಹಿಂಭಾಗದಲ್ಲಿ ಅಂದ್ರೆ ಗುಡ್ಡ ಬಂದು ಜರಿದು ಬಿದ್ದಿರುವಂಥದ್ದನ್ನು ಕೂಡ ನಾವು ಈಗ ನಿಮಗೆ ತೋರಿಸ್ತಾ ಇರುವಂಥದ್ದು. ಕಲ್ಲುರ್ಟಿ ತಾಯಿ ಮತ್ತು ಪಂಜುರ್ಲಿ ದೈವಗಳ ಸ್ಥಾನ ಇದು. ಇದು ಸಂಪೂರ್ಣವಾಗಿ ಮಣ್ಣಿನಿಂದ ನಿರ್ಮಿತ ಆಗಿರುವಂಥ ತಾಣ. ಸಂಪೂರ್ಣ ಮಣ್ಣಿನಿಂದಲೇ ನೀವು ನಿರ್ಮಿತ ಆಗಿರುವಂತಹ ಒಂದು ದೈವಸ್ಥಾನ. ಆದ್ರಿಂದ ಒಂದು ವೇಳೆ ಬರ್ತಿದ್ರೆ ಆಪತ್ತಿತ್ತು ಅನ್ನುವಂಥದ್ದು ಸ್ಪಷ್ಟ, ಒಂದು ವೇಳೆ ಬರ್ತಿದ್ರೆ ಆಪತ್ತು ಇತ್ತು ಅನ್ನುವಂಥದ್ದು ಸ್ಪಷ್ಟ. ಆದ್ರೆ ಏನು ಆಗ್ಲಿಲ್ಲ ಅನ್ನುವಂತಹದ್ದು ದೈವ ಪವಾಡ ಅನ್ನುವಂತಹ ರೀತಿಯಲ್ಲಿ ಇಲ್ಲಿನವರು ಆರಾಧಿಸಿಕೊಂಡು ಬಂದಂತಹ ದೈವಗಳು ನಮ್ಮನ್ನ ಕಾಪಾಡಿವೆ. ಆ ದೈವಸ್ಥಾನಗಳಿಗೆ ಏನೂ ಆಗ್ಲಿಲ್ಲ ಅನ್ನುವಂಥ ಖುಷಿ ಇದೆ. ಗುಡ್ಡದ ಮೇಲಿನಿಂದ ಬರ್ತಾ ಇರುವಂತಹ ನೀರಿನ ಬರುತ್ತೆ ನೋಡಿ ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದನ್ನು ನಮಗೆ ಸ್ಪಷ್ಟವಾಗಿ ತೋರಿಸ್ತೀವಿ. ಈ ಮರ ಈಗ ನಾವು ನಿಮಗೆ ತೋರಿಸ್ತಾ ಇರುವಂಥ ಈ ಮರ ದೇವಸ್ಥಾನದ ಇನ್ನೊಂದು ಪಾರ್ಶ್ವದಲ್ಲಿದ್ದಂಥ ಮರ ಟರ್ನನ್ನು ತೆಗೆದುಕೊಂಡು ಈ ಕಡೆ ಬಂದಿರುವಂಥದ್ದು. ಆದ್ರಿಂದ ಇಲ್ಲಿ ಬಹಳಷ್ಟು ಆರಾಧನೆ ಮತ್ತು ಆ ಊರೇ ಅಂದ್ರೆ ತಾಯಿ ನಮ್ಮನ್ನ ಕಾಪಾಡಿದ್ರು ಅನ್ನುವಂಥ ರೀತಿಯ ಭಾವನೆ ಇದೆ. ಅವ್ರ ಹತ್ರ ಮಾತನಾಡಿಸ್ಬೇಕು. ಈ ಮನೆಯ ಆ, ಒಡೆ ಅಂದ್ರೆ ರಘು ಅವರು ಇಲ್ಲ, ಅವರು ಹೊರ ಹೋಗಿದ್ದಾರೆ. ಅವರ ತಂಗಿ ಸಹೋದರಿ ಮತ್ತು ಅವರ ಭಾವ ಇದ್ದಾರೆ, ಅವರನ್ನ ಮಾತನಾಡಿಸ್ಬೇಕು. ಸರ್, ಎಷ್ಟು ದಿನ ಆಯ್ತು ಈ ಘಟನೆ ನಡೆದು ಮತ್ತು ಏನಾಗಿತ್ತು?
ಅದು ಚಾಲಾಗಿ ಹದಿನೈದು ದಿವಸ ಆಯ್ತು. ಸ್ವಲ್ಪ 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 ಬೀಳಲಿಕ್ಕೆ ಶುರುವಾಗಿ ಫುಲ್ಲು ತಿದ್ದು ಅಂದರೆ ಒಂದು ಏಳೆಂಟು ದಿವಸ ಆಯ್ತು.
ಸ್ವಲ್ಪ ಸ್ವಲ್ಪ ಬಿತ್ತು.
ಏಳೆಂಟು ದಿವಸ ಆಯ್ತು.
ಹೌದು.
ಬೀಳುವಾಗ ತಾವೆಲ್ಲಿದ್ರಿ?
ನಾವು ಇಲ್ಲೇ ಇದ್ದೀವಿ.
ಹಾ
ಹೌದು.
ರಾತ್ರಿ ಒಂಬತ್ತು ಗಂಟೆಗೆ
ರಾತ್.
ಹಾ ಹಾ
ರಾತ್ರಿ ಒಂಬತ್ತು ಗಂಟೆಗೆ ಒಂದು ಸ್ಟೆಪ್ ಬಂತು. ಆಮೇಲೆ ಮೂರು ಗಂಟೆ ರಾತ್ರಿಗೆ ಮರ ಎಲ್ಲ ಬಂದು ಮನೆಗೆ ಹೊಡೆದಿದೆ.
ಮನೆಗೆ ಹೊಡೆದಿದೆ.
ಹ್ಞೂ
ಓಕೆ, ಅದು ಆಕ್ಚುಲಿ ಆ ಗುಡ್ಡವನ್ನು ನೋಡಿದ್ರೆ ನೇರವಾಗಿ ಬೀಳಬೇಕಾದಂಥದ್ದು ದೈವ.
ನೇರವಾಗಿ ಬೀಳಬೇಕಂಥದ್ದು ಭೂತಸ್ಥಾನಕ್ಕೆ. ಅದನ್ನು ತಪ್ಪಿಸಿ ಆ ದೈವ ನಮ್ಮನ್ನು ಉಳಿಸಿದ್ದಾರೆ, ಅವರನ್ನು ಉಳಿಸಿಕೊಂಡಿದ್ದಾರೆ.
ಓಕೆ, ಈಗ ಆ ದೈವಗಳ ಬಗ್ಗೆ ಏನು ಹೇಳ್ತೀರಿ?
ಹಾಂ, ದೈವಗಳು ಅವರನ್ನೇ ಅವರ ಅಂದರೆ ಅವರೇ ನಮ್ಮನ್ನು ಕಾಪಾಡೋದು. ಅವರಿಗೆ ವರ್ಷಂಪ್ರತಿ ನಾವು ಕೊಡುವುದನ್ನು ಕೊಡ್ತಾ ಇದ್ದೇವೆ.
ಹ್ಮ್
ಆದ ಕಾರಣ ನಮ್ಮನ್ನು ಉಳಿಸಿದ್ದಾರೆ, ಅವರನ್ನು ಉಳಿಸಿದ್ದಾರೆ ಅಷ್ಟೇ.
ಆ ದೈವಸ್ಥಾನದಲ್ಲಿ ಯಾವ ಯಾವ ದೈವಗಳನ್ನ ಆರಾಧನೆ ಮಾಡ್ತೀರಿ?
Kallurti Panjurli ಹಾಂ ಮನೆದ್ದು.
ನಿಮ್ಮ ಮನೆ. ಓಕೆ, ಈ ಘಟನೆ ಈಗ ಅದು ನೋಡಿದಾಗ ನೀವೊಂದು ಆ ಮರ ಏನೋ ಬಂತು ಅಂತ ಹೇಳಿದ್ರಿ, ಇದು ಹೇಗೆ ಅದು?
ಅದು ಮರ ಗುಡ್ಡದ ಮೇಲೆ ಅದರ ಎದುರುಗಡೆಯೇ ಇತ್ತು. ಅದು ಅದನ್ನು ತಪ್ಪಿಸಿ ನಮ್ಮ ಮನೆಗೆ ಬಂದಿದೆ. ಹಾಂ,
ನಿಮಗೆ ಮನೆಗೆ ಏನು ಆಪತ್ತಾಗ್ಲಿಲ್ಲ?
ಮನೆಗೆ ಅಂದರೆ ಹಿಂದಿನ ಒಂದು ಇದು ಸೀಟ್ ಹಾಕಿದ್ದು ಅದು ಹೋಗಿ ಮರ ಒಡೆದು ಬಿದ್ದೋಗಿದೆ
ಹೋಗಿ. ಈಗ ನೀವು ಮನೆಯಲ್ಲಿ ಇರುವಂತ ಮಲಗಿದಂತ ಸಮಯದಲ್ಲಿ ಆಗಿದ್ದ?
ಮಲಗಿದಂಥ ಸಮಯದಲ್ಲಿ.
ನೀವೇನ್ ಮಾಡಿದ್ರಿ, ಎಲ್ಲಿದ್ರಿ?
ನಾವು ಅಂದರೆ ಸ್ವಲ್ಪ ಜನ ಆ ಕಡೆ ಬೇರೆ ಹೋಗಿ ಮಲಗಿದ್ದಾರೆ, ನಾವು ಇಲ್ಲೇ ಇದ್ದೆವು. ಅಂದರೆ ದನ ಕರುಗಳೆಲ್ಲ ಉಂಟಲ್ಲ, ಆದ ಕಾರಣ ಇಲ್ಲೇ ಇದ್ದೆವು.
ಹ್ಮ್ ಓಡಿದ್ರಾ?
ಹಾಂ, ಇದು ಬೀಳುವ ಟೈಮಲ್ಲಿ ಓಡಿದೆವು ನಾವು.
ಓಡಿದ್ರಿ.
ಹಾಂ,
ಓಕೆ, ಇನ್ನೂ ಕೂಡ ಬೀಳುವ ಪರಿಸ್ಥಿತಿ ಇದೆ, ಏನ್ ಹೇಳ್ತೀರಿ?
ಹೌದು, ಬೀಳುವ ಪರಿಸ್ಥಿತಿ ಇದೆ. ಏನಾದರೂ ಅವರೇ ಕಾಪಾಡಬೇಕು ನಮ್ಮನ್ನು ಅಷ್ಟೇ. ದೇವರಲ್ಲೇ ನಾವು ಕೇಳೋದು.
ಓಕೆ, ಈಗ ನಿಮ್ಮ ಕುಟುಂಬದವರಿಗೆ ಸಂಬಂಧ ಎಲ್ಲ ನಿಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟದ್ದು. ಇದಾದ ನಂತರ ಯಾರಾದರೂ ಬಂದ್ರ ಮನೆಗೆ ನೋಡ್ಲಿಕ್ಕೆ? ಎಲ್ಲರೂ ಕುಟುಂಬದ
ಬಂದರು, ದೈವಕ್ಕೆ ಸಂಬಂಧಪಟ್ಟವರು ಬಂದರು ಎಲ್ಲ, ಕುಟುಂಬದವರೆಲ್ಲ ನಿನ್ನೆ ಬಂದು ಅದೇ ಅವರು ಹೇಳುವುದು ಆಶ್ಚರ್ಯಕರ ಅಂದರೆ ಇದು ಒಂದು ಏನಾಗಲಿಲ್ಲ, ಭೂತಸ್ಥಾನ ಏನಾಗಲಿಲ್ಲ, ಬರುವಂಥದ್ದು ಅದಕ್ಕೆ ಬರುವಂಥದ್ದು, ಅದು ಏನಾಗಲಿಲ್ಲ, ಅದೇ ಒಂದು ಇದು ಅಂತೇಳಿ ಪವಾಡ ಅಂತ.
ಬಂದು ಏನಂದ್ರು? ಹ್ಮ್
ಇವರು ರಕ್ಷಿತ್ ಅವರು ಬಂದರು, ಆಮೇಲೆ ಪಂಚಾಯ್ತಿಯಿಂದ ಬಂದರು, ಮತ್ತು ಹರ್ಷಣ್ಣನವರೆಲ್ಲ ಬಂದರು.
ಈ ದೈವಗಳ ಪವಾಡ ನೀವು ಈ ಮನೆಯಲ್ಲಿ ತುಂಬಾ ಸಲ ನಿಮಗೆ ಕಂಡಿದೆ ಅಂತ ಹೇಳುವಂಥದ್ದು ಏನೋ ಮಾತಾಡ್ತಿದ್ರಿ ನೀವು, ಹೌದಾ? ಅದು ಏನಾಗಿದೆ?
ಅದು ನಮ್ಮ ಅಜ್ಜಿನ, ಅಂದರೆ ನಾನು ಹುಟ್ಟುವ ಮೊದಲು ಅಜ್ಜಿನ ಕಾಲದಲ್ಲಿ, ಅಂದರೆ ಇಲ್ಲಿ ಎಲ್ಲ ಭತ್ತ ಎಲ್ಲ ಬೇಯಿಸಿ ಹಾಕಿದರೆ ಅದನ್ನು ಕಳ್ಳರು ತಕೊಂಡು ಹೋಗಲಿಕ್ಕೆ ಬಂದರೆ ಅದನ್ನು ಇವರು ಬೆಳಿಗ್ಗೆ ತನಕ, ಅಂದರೆ ಒಂದು ಸರಿ ಅವರು ಏನೋ ಕಳ್ಳರು ತುಂಬಿಸ್ತಾ ಇದ್ದರಂತೆ, ಅದನ್ನು ಬೆಳಿಗ್ಗೆ ತನಕ ತುಂಬಿಸ್ತಾ ಇದ್ದರು. ಇದು ಅಂದರೆ ಕೊಂಡೋಗಲಿಕ್ಕೆ ಬಿಡಲಿಲ್ಲ. ಬೆಳಿಗ್ಗೆ ಆಗುವ ಎಂಟು ಗಂಟೆ ಆಗುವಾಗ ಇವರು ಹೋಗುವಾಗ ಅಲ್ಲೇ ಇದ್ದರಂತೆ. ಮತ್ತು ಕಾಲಿಗೆಲ್ಲ ಅಡ್ಡ ಬಿದ್ದು ದೈವತ್ರ ದೈವದ ಹತ್ರ ಕ್ಷಮೆ ಎಲ್ಲ ಕೇಳಿ ಆಮೇಲೆ ಬಿಟ್ಟರು ಅವರನ್ನು, ಅಜ್ಜ ಬಿಟ್ಟರು ಅಜ್ಜನ ಕಾಲದಲ್ಲಿ.
ಓಕೆ,
ಹಾಂ, ಆಮೇಲೆ ಎಲ್ಲ ಕರೆದೆಲ್ಲ ಹೇಳ್ತಿದ್ರಂತೆ, ಹೀಗೆ ಹೀಗೆ ಆಗ್ತದೆ, ಹೀಗೆ ಹೀಗೆ ಆಗ್ತದೆ ಅಂತ. ಅಂದರೆ ಈಗಲೂ ಉಂಟು, ಅದರ ಪವಾಡ ಉಂಟು, ನಮಗೆಲ್ಲ ಸಹಾಯ ಮಾಡ್ತಾಳೆ ಯಾವಾಗಲೂ.
ಹೇಗೆ ಸಹಾಯ ಅಂದ್ರೆ?
ಸಹಾಯ ಅಂದರೆ ಬೇರೆ ಏನಾದರೂ ಕಷ್ಟ ಬಂದರೆ ನಾವು ಕೇಳಿದರೆ ನಮಗೆ ಅದು ಸಹಾಯ ಆಗಿ ನಮಗೆ ಇದಾಗಿ ನಿಲ್ತಾರೆ ಅವರು, ಗೊತ್ತಾಗ್ತದೆ.
ಒಂದು ಉದಾಹರಣೆ ಏನಾದ್ರು ಕೊಡಿ.
ಅಂದರೆ ಏನಾದರೂ ಒಂದು ನಾವು ಏನಾದರೂ ಹಣದ ವಿಚಾರದಲ್ಲಿ ಬೇಡಿಕೊಂಡ್ರೆ ನಮಗೆ ಒಂದು ಕಾಪಾಡ್ತಾರೆ.
ಕಾಪಾಡ್ತೀವಿ ಸರ್, ಏನನ್ಸುತ್ತೆ ದೈವಸ್ಥಾನ
ಹಾಂ, ಕಾಪಾಡ್ತಾರೆ.
ದೈವದ
ಮೇಲ್ಭಾಗಕ್ಕೇ ಬೀಳಬೇಕಾದಂಥ ಗುಡ್ಡ ಅದು ಎರಡು ಪಾಲಾಗಿ ಆ ಕಡೆ ಈ ಕಡೆ ಹೋಗಿದೆ, ದೈವಸ್ಥಾನಕ್ಕೆ ಏನೂ ಆಗಲಿಲ್ಲ. ದೈವಸ್ಥಾನ ಈಗ ಅದು ಯಾವ ಮಣ್ಣಿದ್ದೆಯಾ? ಮಣ್ಣಿನ
ಮಣ್ಣಿದ್ದು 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 ಏನಾಗಲಿಲ್ಲ.
ಮಣ್ಣಿದೆ ಗೋಡೆ
ಯಾಕಂದರೆ ದೇವರದ್ದು ದೈವದ್ದು ಉಂಟಂದರೆ ಇದೇ ಕಾರಣ. ಇಲ್ಲದ್ರೆ ನೇರ ಬರುವಂಥದ್ದು, ಹಿಂಬದಿಯಲ್ಲಿ ಇತ್ತದು, ನೇರ ಬೀಳಬೇಕಿತ್ತು.
ಅದು ಹಿಂಬದಿಯಲ್ಲಿ.
ಏನೋ ಸ ಆ ಅನಂತೇಶ್ವರನ ಇದು ಮತ್ತು ದೈವದ್ದು.
ಮತ್ತು ನೋಡಿ ಅಲ್ಲಿ ಒಂದು ನಾಗದ್ದು
ಯಾಕಂದ್ರೆ ನಾನು ಹೇಳಿದ್ನಲ್ಲ, ಐದು ಜನ ನಮ್ಮ ಅನಂತೇಶ್ವರ ದೇವರಿಗೆ ಇವರು ಅವರ ದೇವರ ಸೇವೆ ಮಾಡಲಿಕ್ಕೋಸ್ಕರ ಐದು ಜನರಿಗೆ ಉಂಬಳಿಯಾಗಿ ಐದೈದು ಎಕರೆ ಜಾಗ ಕೊಟ್ಟಿದ್ದಾರೆ. ಅದರಿಂದಾಗಿ ಅನಂತೇಶ್ವರನೇ ಉಳಿಸಿದನಂತ, ಅದರೊಟ್ಟಿಗೆ ದೈವಗಳು. ಅದನ್ನು
ಅನಂತೇಶ್ವರ ಉಳಿಸಿದ್ದಾನೆ ಅಂತ.
ಅಲ್ಲ,
ಅನಂತೇಶ್ವರನ ಒಟ್ಟಿಗೆ ದೈವಗಳಿದ್ದಾವೆ. ಅನಂತೇಶ್ವರ ಅಲ್ಲಿ ಇದೈತೆ ನಾಗನ ಕಟ್ಟೆ.
ಜಾಗ ಅನಂತೇಶ್ವರನದು. ಹಾಗೆ ದೈವ ನಮ್ಮನ್ನು ಇಲ್ಲಿ ಕಾಪಾಡಿದಾಳೆ ಅಂತ.
ನಾಗರಾಜ.
ಒಂದು ರೀತಿಯಲ್ಲಿ ಅಚ್ಚರಿ, ಒಂದು ರೀತಿಯಲ್ಲಿ ಮನೆಯವರ ನಂಬಿಕೆ. ಪ್ರಮುಖವಾಗಿ ಅನಂತೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಜಾಗ ಇದು. ದೇವರ ಜಾಕರಿ ಮಾಡಿದ್ದಕ್ಕೆ ಉಂಬಳಿಯ ರೂಪದಲ್ಲಿ ಕೊಟ್ಟಂತ ಜಾಗ ಇದು ಅನ್ನುವಂಥ ಪ್ರತೀತಿ ಇದೆ. ಆ ಪ್ರತೀತಿಯನ್ನ ಇಲ್ಲಿ ಅನಂತೇಶ್ವರನ ಕೃಪೆ ಈ ಮನೆತನಕ್ಕೆ ಇದೆ ಅನ್ನುವಂಥದ್ದು ಒಂದು ಕಡೆ ಆದರೆ, ಅನಂತೇಶ್ವರನ ಜೊತೆಗೆ ಈ ದೈವದ ಕೃಪೆಗಳು ಬಹಳಷ್ಟು ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಒಂದು ವೇಳೆ ಆ ಗುಡ್ಡ ಕುಸಿದು ದೈವಸ್ಥಾನದ ಮೇಲೆ ಬೀಳ್ತಾ ಇದ್ರೆ ಖಂಡಿತವಾಗಿಯೂ ದೈವಸ್ಥಾನ ಮಣ್ಣಿನ ಇಟ್ಟಿಗೆಯಲ್ಲಿ ಮಾಡಿರುವಂಥದ್ದು, ಆದ್ರಿಂದ ಅದು ಬೀಳ್ತಾ ಇತ್ತು ಅನ್ನುವಂಥದ್ದು, ಆದ್ರಿಂದ ಏನು ಆಗಲಿಲ್ಲ ಅನ್ನುವಂಥದ್ದು ಅದು ಪವಾಡ ಅಂತ ಹೇಳುವಂಥ ರೀತಿಯಲ್ಲಿ ಇಲ್ಲಿ ಅವರು ನಂಬ್ತಾರೆ. ಅದರ ಜೊತೆಗೆ ಮನೆಗೂ ಕೂಡ ಏನೂ ಆಗೋದಕ್ಕೆ ಬಿಡಲಿಲ್ಲ, ನಮ್ಮನ್ನೂ ಕಾಪಾಡಿದ್ದಾರೆ, ಅವ್ರಿಗೂ ಏನು ಆಗದಂತೆ ನೋಡ್ಕೊಂಡಿದ್ದಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಗುಡ್ಡ ಕುಸಿತ ಆಗುವಾಗ ಅದು ಕೂಡ ನೇರವಾಗಿದ್ದಂಥ ಗುಡ್ಡ ಒಂದು ಇನ್ನೊಂದು ಪಾರ್ಶ್ವಕ್ಕೆ ಸರಿದು ಕುಸಿತದೆ ಅಂತಂದರೆ ಅದು ಅಚ್ಚರಿ ಅಲ್ಲದೆ ಮತ್ತೇನು ಅನ್ನುವಂಥದ್ದು ಇಲ್ಲಿನ ಕುಟುಂಬಸ್ಥರ ನಂಬಿಕೆ. ಅದರ ಜೊತೆಗೆ ಇಲ್ಲಿಗೆ ಬಂದಿರುವಂತಹ ಇವರ ಇನ್ನಿತರ ಕುಟುಂಬಸ್ಥರು ಕೂಡ ಆಶ್ಚರ್ಯನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇಲ್ಲಿಗೆ ಬಂದಂಥ ಅಧಿಕಾರಿ ವರ್ಗದವರು ಕೂಡ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ.
ಹರ್ಷ ಬಳ್ಳಮಂಜ, ಪುಷ್ಪರಾಜ್ ಶೆಟ್ಟಿ ಗುರುಯಾಂಕೆರೆ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಕುಕ್ಕಿಲ.